ಬರೆದಿದ್ದೀವಿ. ನಾವು ಲೆಟ್ರ್ ಬರೆದ ಮೇಲೆ ಅವರೂ ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ವಾಣಿಜ್ಯ ಮಂಡಳಿಯವರು. ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ, ಮಾಧ್ಯಮದೊಳಗೆ ಅವರಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ 2 ದಿವಸದೊಳಗಾಗಿ ಅವರು ಕ್ಷಮಾಪಣೆ ಕೇಳಲಿಲ್ಲ ಅಂತಂದರೆ ಅವರ ಚಲನಚಿತ್ರವನ್ನು ನಿಷೇಧ ಮಾಡ್ತೀವಿ ಅಂತ ಈಗಾಗಲೇ ವಾಣಿಜ್ಯ ಮಂಡಳಿಯವರು ಹೇಳಿದ್ದಾರೆ. ನಾನು ಇಲಾಖೆಯ ಮಂತ್ರಿಯಾಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಯಾಗಿ ವಾಣಿಜ್ಯ ಮಂಡಳಿಯವರಿಗೆ ವಿಶೇಷವಾಗಿ ಅಭಿನಂದನೆ ಹೇಳ್ತೀನಿ. ಕನ್ನಡದ ವಿಚಾರದಾಗೆ, ಕನ್ನಡಿಗರ ಬಗ್ಗೆ, ಕನ್ನಡ ನೆಲ ಜಲದ ವಿಚಾರದಾಗಿ ಎಂಥ ದೊಡ್ಡವರಿದ್ದರು, ಎಂಥ ದೊಡ್ಡವರು ಹೇಳಿಕೆ ಕೊಟ್ಟರು ಭಾಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ವಿಚಾರ ಸಹಿಸ್ಕೊಳಂಗಿಲ್ಲ, ಅವ್ರು ಕ್ಷಮಾಪಣೆ ಕೇಳಲೇಬೇಕು. ಕೇಳಲಿಲ್ಲ ಅಂತಂದರೆ ಏನು ಈಗ ನಿರ್ಧಾರ ಆಗಿದೆ ವಾಣಿಜ್ಯ ಮಂಡಳಿಯವರು ಅವರ ಚಲನಚಿತ್ರವನ್ನು ನಿಷೇಧ ಹೇರಬೇಕಂತ ಇದು ನಿರ್ಧಾರ ಆಗಿದೆ, ಅದು ಆಗತ್ತೆ.
ಅಲ್ಲ, ಶಿವರಾಜ್ ಕುಮಾರ್ ಅವರು ಹೇಳ್ತಿರುವಂಥದ್ದು ಇದನ್ನು ದೊಡ್ಡದು ಮಾಡಕ್ಕೆ ಹೋಗ್ಬೇಡಿ, ಇದನ್ನ ಅವ್ರು ಏನು ಹೇಳ್ಬೇಕೋ ಯಾವ ಟೈಮ್ಗೆ ಏನು ಹೇಳ್ಬೇಕೋ ಅದು ಹೇಳಿ.
ನಾನು ನಿನ್ನೆ ವೇದಿಕೆ ಮೇಲೆ ಒಂದು ಯಾವುದೋ ಮಾಧ್ಯಮದ ಹೇಳಿ ವೇದಿಕೆ ಮೇಲೆ ನಾನು ಶಿವರಾಜ್ ಕುಮಾರ್ ಜೊತೆಗೆ ಇದ್ವಿ. ಅವತ್ತು ನಾನು ಪ್ರಸ್ತಾಪನೆ ಮಾಡಿದ್ದೀನಿ, ಇದು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದೀನಿ.
ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿ.
ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ವಿಚಾರದೊಳಗೆ, ಅವರ ಫ್ಯಾಮ್ಲಿ ಕನ್ನಡ ವಿಚಾರದೊಳಗೆ ಸಾಕಷ್ಟು ದುಡಿದಿದ್ದಾರೆ. ಕನ್ನಡಿಗರು ಅವ್ರ ಸಲಾಗೂ ದುಡಿದಂಥದ್ದು ಇದೆ. ಹೀಗಾಗಿ ನೀವು ಹಿರಿಯ ನಟನಾಗಿ ತತ್ಕ್ಷಣ ಅವ್ರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ಈಗಾಗಲೇ ಅವ್ರಿಗೆ ವೇದಿಕೆ ಮೇಲೇ ಹೇಳಿದ್ದೀನಿ. ಇದನ್ನು ನಾವು ಸಹಿಸ್ಕೊಳೋಗಲ್ಲ. ಶಿವರಾಜ್ ಕುಮಾರ್ ಅವರು ಇಲ್ಲ ಚಲನಚಿತ್ರ ಯಾರಾದರೂ ಹಿರಿಯ ನಟರು ಅವ್ರಿಗೆ ಮಾತಾಡಲಿ, ಇಲ್ಲಂತಂದರೆ ಕನ್ನಡ ಇದೇ ರೀತಿ ಪ್ರತಿಯೊಬ್ಬೊಬ್ಬರು ಬಂದು ಒಂದೊಂದು ಹೇಳಿಕೆಯನ್ನು ಕೊಟ್ಕೊಂತ ಹೋಗ್ತಾರೆ. ಸೋನಿ ನಿಗಮ್ ಅವ್ರು ಬಂದು ಮಾತಾಡಿದರು,
ನೆಕ್ಸ್ಟ್ ಇನ್ನೂ ಪರಭಾಷೆ ನಟ ಬರ್ತಾರೆ, ಇನ್ನೂ ಬರ್ತಾರೆ.
ಇನ್ನೊಬ್ಬ ಪರಭಾಷೆ ನಟರು ಯಾರು ಬಂದು ಕನ್ನಡದ ಬಗ್ಗೆ ಹಿಂಗೆ ಮಾತಾಡಿದ್ರೆ ನಾವು ಸಹಿಸ್ಕೊಳಕ್ಕಾಗತ್ತಾ? ಸಹಿಸ್ಕೊಳಕ್ಕಾಗಲ್ಲ. ಇದನ್ನು ನಾವು ಈಗೇನು ನಿರ್ಧಾರ ತೊಗೊಂಡಿದ್ದಾರೆ ವಾಣಿಜ್ಯ ಮಂಡಳಿ, ಅವ್ರನ್ನ ಬೆಂಬಲಿಸ್ತೀನಿ. ಇದು ಈ ವಿಚಾರದಾಗ ಸರ್ಕಾರನೂ ಅವ್ರ ಜೊತೆಗಿದ್ದೇ ಇರ್ತದೆ.
ಸರ್, ರಮ್ಯಾ ಅವ್ರು ಹೇಳ್ತಿರೋದು ಅವ್ರ ಸಿನಿಮಾ ತಡೆಗೆ ಒಡ್ಡುವಂಥ ಪ್ರಯತ್ನಗಳು ಆಗಬಾರ್ದು,
ಹಿಂಗಂದರೆ ಮತ್ತೆ ಇವರು ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ ಇವ್ರಿಗೆ. ಕನ್ನಡದ ಬಗ್ಗೆ ಹಿಂಗೆ ಮಾತಾಡ್ಸೋಣ ನಾವು ಕಮಲ್ ಹಾಸನ್ ಅವ್ರನ್ನ ನಟನಾಗಿ ನೋಡೋಕೆ ಇಷ್ಟಪಡ್ತೀವಿ, ಒಂದು ಭಾಷೆಗೆ ಸೀಮಿತವಾಗಿ ನಟನಾಗಿ ನೋಡೋಕೆ ಇಷ್ಟಪಡಂಗಿಲ್ಲ. ಯಾಕಂದರೆ ಅವ್ರು ಎಲ್ಲ ಭಾಷೆಯಲ್ಲೇ ನಟನೆಯನ್ನು ಮಾಡಿದಂಥ ನಟರಿಗೆ ಗೌರವ ಕೊಡಬೇಕಾಗಿದ್ದ ನಮ್ಮ ಕರ್ತವ್ಯ. ಆದರೆ ಭಾಷೆ ವಿಚಾರಕ್ಕೆ ಬಂದರೆ ಯಾರೇ ಇದ್ರೂ ನಮಗೆ ಮೊದಲು ಭಾಷೆ, ಆಮೇಲೆ ಎಲ್ಲ. ಅದಕ್ಕೆ ಭಾಷೆ ವಿಚಾರದಾಗಿ ನಾವು ಕಾಂಪ್ರಮೈಸ್ ಆಗಂತ ಪ್ರಶ್ನೆನೇ ಇಲ್ಲ.
Thank you sir, thank you.
ಇದ್ರ ಕಲೆ ನಾವು ಒಂದು ಅಣ್ಣ ಒಂದು ಇಲ್ಲ ಇಲ್ಲ ಪಿಕ್ಚರ್ ಮಾಡ್ರಿ, ಇಲ್ಲ ಪಿಕ್ಚರ್ ಮಾಡ
ಅಲ್ಲ, ಮತ್ತೆ ನೀ ನನ್ಗೇನು
ಹರೀಶ್ ಹರೀಶ್
ಹೇಳಿದ್ದಾರೆ ಅದನ್ನ ಯಾರೋ ಒಬ್ಬರು ನನಗೆ
ಹಿಂದೆ ಬಾ, ಹಿಂದೆ ಬಾ, ಮುಂದೆ.
ನಾನೇ ಮಾತಾಡ್ಬಿಡ್ತೀನಿ, ಅದೇ ಮಾಡಿ.
ಫೋನದೊಳಗೆ ತಗೊಂಡಿದ್ರು. ಫೋನ್ಯಾಗ ಮಾತಾಡಿದಾಗ ನಾನು ಅವರು ನಾವು ಹೇಳಾಗಲ್ಲ ಅಂತ ಹೇಳಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ. ಅವ್ರು ಹೇಳಲೇಬೇಕು. ಹೇಳಲಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ.
ಕ್ಷಮೆ ಕೇಳಲೇಬೇಕು ಅಂತ.
ಕನ್ನಡಿಗರು ಕೇಳಲೇಬೇಕು. ಕನ್ನಡದ ವಿಚಾರವಾಗಿ ಯಾರೇ ಹಗುರವಾಗಿ ಮಾತಾಡಿದ್ರು ಸಹಿಸ್ಕೊಳಂಗಿಲ್ಲ, ಕೇಳಲೇಬೇಕು. ಈಗಾಗಲೇ ನೀವು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, 2 ದಿವಸ ಟೈಮ್ನು ಕೊಟ್ಟಿದ್ದಾರೆ ಅವ್ರಿಗೆ. ಏನು ಇವತ್ತು ಅಥವಾ ನಾಳೆಗೆ ಅನ್ನೋದ್ರಾಗೇ ಅವ್ರು ಹೇಳಬೇಕು ಅಂತಂದು ಇವತ್ತು ಅವ್ರೇನು ಸ್ಟೇಟ್ಮೆಂಟ್ ಕೊಟ್ಟರಲ್ಲ, ಅದಕ್ಕೆ ಡೆಡ್ಲೈನ್.
ಇವತ್ತು ಡೆಡ್ಲೈನ್ ಸರ್, ಇವತ್ತು ಡೆಡ್ಲೈನ್ ಮುಗಿಯುತ್ತೆ, ಇವತ್ತು ಡೆಡ್ಲೈನ್ ಇವತ್ತು.
ನಾನು ಪತ್ರ ಬರೆದು ಬಿಟ್ಟಿದ್ದೀನಿ, ಆಲ್ರೆಡಿ ಬರ್ದಿದ್ದೀನಿ. ಇವತ್ತು ಹೇಳ್ತಾರೆ, ಇವತ್ತು ನೋಡೋಣ. ಹೇಳಿಲ್ಲ ಅಂದ್ರೆ ಅನಿವಾರ್ಯ ನಮ್ಮ ನಿರ್ಧಾರ ನಾವು ತಗೊಂತೀವಿ.
ಬ್ಯಾನ್ ಮಾಡ್ತೀರಾ ಸರ್?